ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಜರ್ನಿ ಬಂದುಬಿಟ್ಟು ಅಮ್ಮ ಮನೆಗೆ. ಸೊ ಅಮ್ಮ ಮನೆಗೆ ಹೋದ್ಮೇಲೆ ಯಾವುದೇ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಕಾರಣ ಇಷ್ಟೇ, ಊರಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ತುಂಬ ಇರುತ್ತೆ. ಹಾಗೆ ನಮ್ಮೂರಲ್ಲಿ ಜಾತ್ರೆ ಇರೋದ್ರಿಂದ ಮನೆಗೆ ತುಂಬ ಜನ ರಿಲೇಷನ್ಸ್ ಬಂದಿದ್ದರು. ಸೊ ಹಾಗಾಗಿ ಯಾವುದೇ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ರಿಲೇಷನ್ಸ್ ಅನ್ನೋದಕ್ಕಿಂತ ನೆಟ್ವರ್ಕ್ ಪ್ರಾಬ್ಲಮ್. ಸೊ ಆ ಕಾರಣದಿಂದ ಯಾವುದೇ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಇವತ್ತು ಜರ್ನಿ ವ್ಲಾಗ್ನ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಏನೇನೆಲ್ಲ ನಮ್ಮೂರಲ್ಲಿ ಫಂಕ್ಷನ್ಸ್ ಇತ್ತು ಅದನ್ನೆಲ್ಲ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಇವಾಗ ನಾನು ನನ್ನ ಮಗ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ನನ್ನ ಮಗಳಿಗೆ ರಜೆ ಕೊಟ್ಟಿಲ್ಲ. ಸೊ ಜಸ್ಟ್ ಒಂದು ದಿನ ಮಾತ್ರ ರಜೆ ಕೊಡ್ತೀನಿ ಅಂದಿದ್ದಕ್ಕೆ ಅವಳನ್ನು ಅಕ್ಕನ ಜೊತೆ ಬರೋದಕ್ಕೆ ಹೇಳ್ಬಿಟ್ಟು ಬಂದಿದ್ದೀನಿ. ನನ್ನ ಮಗ ಇಷ್ಟೋ ತನಕ ಫುಲ್ ಎಂಜಾಯ್ ಮಾಡ್ದೆ. ಹಾಗೆ ನಿಮಗೆ ಮೆಹಂದಿ ಎಲ್ಲ ತೋರಿಸ್ತಾ. ಸೊ ಮೆಹಂದಿ ಡಿಸೈನ್ ಅಂತ ಏನಿಲ್ಲ, ಮನೆಯಲ್ಲಿ ಯಾರ್ಯಾರೆಲ್ಲ ಇದ್ದೀವೋ ಸೊ ಅವ್ರವ್ರದ್ದು ಒಂದೊಂದು ಇನ್ಸಿಲ್ನ ಹಾಕ್ಕೊಂಡಿದ್ದಾನೆ. ಇನ್ನೊಂದು ಹೈಲೈಟ್ ಇನ್ಸಿಲ್ ಏನು ಅಂತಂದರೆ ನಮ್ಮಮ್ಮನ ಹೆಸರು ಹಾಕ್ಕೊಂಡಿದ್ದಾನೆ. ಹಾರ್ಟ್ ಶೇಪ್ ಬಿಡಿಸ್ಕೊಂಡು ಅದರಲ್ಲಿ ನಮ್ಮಮ್ಮನ ಹೆಸರು ಹಾಕ್ಕೊಂಡಿದ್ದಾನೆ. ಅಂದರೆ ಹೆಣ್ಣಜ್ಜಿಗೆಲ್ಲ ನಮ್ಮ ಕಡೆ ತಮಾಷೆ ಮಾಡ್ತೀವಿ ಹೆಂಡ್ತಿ ಅಂತ ಹೇಳಿ. ಸೊ ನನ್ನ ಮಗ ನಮ್ಮಮ್ಮನ ಪ್ರೀತಿಯಿಂದ ಹೆಂಡ್ತಿ ಅಂತಲೂ ಕೂಡ ಕರೀತಾನೆ. ಸೊ ಅಮ್ಮನ ಹೆಸರನ್ನ ಸಪ್ರೇಟಾಗಿ ಹಾರ್ಟ್ ಬಿಡಿಸ್ಕೊಂಡು ಹಾರ್ಟಲ್ಲಿ ಅಮ್ಮನ ಹೆಸರು ಹಾಕ್ಕೊಂಡಿದ್ದ. ಅದನ್ನು ಅವನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ. ಸೊ ಫೈನಲಿ ನಾವು ಊರಿಗೆ ಬಂದಿದ್ದಾಯಿತು. ಯಾವಾಗಲೇ ಊರಿಗೆ ಬರೋದು ಅಂದರೆ ನಮಗಿಂತ ಮುಂಚೆ ನಮ್ಮ ತಂಗಿ ಬಂದಿರ್ತಾರೆ. ಸೊ ಊರಿಗೆ ಬಂದು ಸ್ವಲ್ಪ ಹಾಲು ಕುಡಿದೆ. ಸೊ ಅಮ್ಮ ಹಾಲು ಮಾಡಿಕೊಟ್ರು, ಹಾಲು ಬಿಸಿ ಮಾಡಿಕೊಟ್ರು, ಹಾಲು ಕುಡ್ಕೊಂಡು ನೆಕ್ಸ್ಟು ನಮ್ಮ ಊರಿಂದ ಒಂದು 2 ಕಿಲೋಮೀಟ್ರ್ ಇದೆ. ಸೊ ನಾವು ಹೈಸ್ಕೂಲು ಕಾಲೇಜ್ ಕಲ್ತಿದ್ದೆಲ್ಲ ಇದೇ ಊರಲ್ಲಿ, ಹಂಸಬಾವಿ ಅಂತ ಹೇಳಿ. ಇಲ್ಲೂ ಕೂಡ ದುರ್ಗವ್ವ ಮತ್ತು ದ್ಯಾಮವ್ವನ ಜಾತ್ರೆ ಇತ್ತು. ಒಂದು ಹಾಗೆ ಹೋಗ್ಬಿಟ್ಟು ಬರೋಣ, ಜಸ್ಟ್ ಒಂದು ಜಲಕ್ ಕೊಡೋಣ ಅಂತ ಹೇಳ್ಬಿಟ್ಟು ಹೊರಟಿರೋದು. ನಾನು ಮತ್ತು ತಮ್ಮ ಮತ್ತು ತಂಗಿ ಮಗ ಮಗಳು ಇಷ್ಟು ಜನ ನಾವು ಮುಂದೆ ಹೊರಟಿದ್ದೀವಿ. ಈ ಊರಿಗೆ ಬಂದ ತಕ್ಷಣ ಏನಾಗುತ್ತೆ ಅಂತಂದರೆ ಪಾರ್ಟಿನೇ ಚೇಂಜ್ ಮಾಡಿಬಿಡ್ತಾರೆ. ನನ್ನ ತಂಗಿ ಮಕ್ಕಳೆಲ್ಲ ನನ್ನ ಹತ್ರ ಬಂದುಬಿಡ್ತಾರೆ, ನನ್ನ ಮಕ್ಕಳೆಲ್ಲ ನನ್ನ ತಂಗಿ ಹತ್ರ ಹೋಗ್ಬಿಡ್ತಾರೆ. ಯಾಕೆ ಅಂತೀರಾ? ಸೊ ಅಮ್ಮ ಆದರೆ ಸ್ವಲ್ಪ ಹಿಂಸೆ ಕಣ್ರಿ, ಅಮ್ಮ ಏಟು ಕೊಡ್ತಿರ್ತಾಳೆ, ಬೈತಿರ್ತಾಳೆ, ಸ್ವಲ್ಪ ಹಿಂಸೆ ಕೊಡ್ತಿರ್ತೀವಿ ಅಮ್ಮಂದರು. ಅದೇ ಆಂಟಿ ದೊಡ್ಡಮ್ಮ ಆದರೆ ಏನು ತರಲೆ ಮಾಡಿದ್ರು ಹ್ಯಾ ಅಂದ್ಕೊಂಡು ಸುಮ್ಮನಾಗ್ಬಿಡ್ತೀವಿ. ಹಾಗಾಗಿ ಸ್ವಲ್ಪ ಪಾರ್ಟಿನ ಚೇಂಜ್ ಮಾಡ್ಕೊಂಬಿಡ್ತಾರೆ. ಸೊ ನಾನು ಫಸ್ಟ್ ಬಂದಿರೋದ್ರಿಂದ ಸ್ವಲ್ಪ ಹಾಗೆ ಜಾತ್ರೆದು ವಿಡಿಯೋ ಮಾಡಿಕೊಂಡೆ. ಹಾಗೆ ಇವತ್ತು ಜಾತ್ರೆಗೆ ಬಂದಿರೋ ಕಾರಣ ಏನು ಅಂತಂದರೆ, ನನ್ನ ತಂಗಿ ಮಕ್ಕಳು ಈ ಥರದ ಗೇಮ್ಸ್ ಎಲ್ಲ ಆಡೇ ಇರಲ್ಲ. ಸೊ ಹಾಗಾಗಿ ಇವತ್ತು ಅವ್ರಿಗೆ ಒಂದು ಸ್ವಲ್ಪ ಗೇಮ್ಸ್ ಆಡ್ಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ನನ್ನ ತಮ್ಮ ಗೇಮ್ ಆಡ್ಬಿಟ್ಟು ಎಲ್ಲ ಯೂಟ್ಯೂಬಲ್ಲಿ ಮತ್ತು ಹಾಗೆ ಅವನು ವಾಟ್ಸಪ್ಪಲ್ಲಿ ಬಿಟ್ಟಾಗ ಮಕ್ಕಳಿಗೊಂದು ಕ್ಯೂರಿಯಾಸಿಟಿ. ಸೊ ನಾವು ಯಾವಾಗ ಊರಿಗೆ ಹೋಗ್ತೀವಿ, ನಾವು ಯಾವಾಗ ಇದನ್ನೆಲ್ಲ ಆಡ್ತೀವಿ ಅಂತ ಬಿಟ್ಟು ಕ್ಯೂರಿಯಾಸಿಟಿ. ಸೊ ಹಾಗಾಗಿ ಬಂದ ತಕ್ಷಣ ಅಮ್ಮ ಆಟ ಆಡೋಕೆ ಹೋಗೋಣ, ಅಮ್ಮ ಆಟ ಆಡೋಕೆ ಹೋಗೋಣ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಆಟ ಆಡೋಕೆ ಬಂದ್ವಿ. ಫಸ್ಟ್ ನಾವು ಬಂದಿದ್ದು ಇದೊಂಥರ ಟ್ರೈನು, ಬಟ್ ವೇಸ್ಟ್ ಮನಿ ಅಂತ ಅನ್ನಿಸ್ತು. ಸೊ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಸುಮ್ಮನೆ ಮಕ್ಕಳಿಗೊಂದು ಖುಷಿ ಸಿಗಲಿ ಅಂತ ಬಿಟ್ಟು ಸುಮ್ಮನೆ ಚೀರ್ತಾ ಇದೆ. ಸೊ ಅವರು ಕೂಡ ಸ್ವಲ್ಪ ಎಂಜಾಯ್ ಮಾಡಲಿ ಅಂತ ಹೇಳಿ. ಬಟ್ ಇದೆಲ್ಲ ಅವ್ರಿಗೆ ಥ್ರಿಲ್ ಕೊಡೋದೇ ಇಲ್ಲ. ಅವರಿಗೆ ಅಂತೀವಿ ನಾವು ಇವಾಗಲವರು ಮೇಲೆ ಹೋಗಿ ಬರೋದಕ್ಕೆ ಸಿಕ್ಕಾಪಟ್ಟೆ ಭಯ ಪಡ್ತೀವಿ. ಬಟ್ ಅವ್ರಿಗೆ ಅದೇ ಕ್ರೇಜು, ನಾನು ಅದಾಡ್ತೀನಿ, ನಾನು ಇದಾಡ್ತೀನಿ ಅಂತ ಬಿಟ್ಟು ಹೇಳ್ತಾಯಿದ್ರು. ನಮ್ಗೆ ಅದನ್ನೆಲ್ಲ ಆಡ್ಸೋದಕ್ಕೆ ಸ್ವಲ್ಪ ಭಯ ಅಂತ ಹೇಳ್ಬಿಟ್ಟು, ಚಿಕ್ಕ ಮಕ್ಕಳಲ್ವಾ ಅಂತ ಹೇಳಿ ಈ ಒಂದು ಟ್ರೈನಿಗೆ ಬಂದ್ವಿ. ಸೊ ಅಷ್ಟೊಂದು ಮಸ್ತಿ ಏನಂತ ಅನ್ನಿಸ್ಲಿಲ್ಲ. ಬಟ್ ಓಕೆ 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 okay ಇತ್ತು. ಅಮೌಂಟ್ ವರ್ತ್ ಅಂತ ಅನ್ನಿಸ್ಲಿಲ್ಲ. ಸೊ 80 ರೂಪಾಯಿ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಲಾಸ್ಟ್ ಅಂದರೆ ಒಂದು 50 ರುಪೀಸ್ ಕೊಡಬೇಕಷ್ಟೇ ಇದಕ್ಕೆ. ಸೊ ಅಷ್ಟೊಂದೇನು ಕಿಕ್ ಅಂತ ಕೊಡಲಿಲ್ಲ ಈ ಗೇಮು. ಅದರಲ್ಲೂ ಕೂಡ ಮಕ್ಕಳ ಖುಷಿಗೋಸ್ಕರ ಈ ಒಂದು ಗೇಮ್ನ ಆಡಿದ್ವಿ. ನನ್ನ ತಮ್ಮ ನಾನಿಲ್ಲ, ನಾನು ಗೇಮ್ ಆಡಿದ್ದೀನಿ, ನಾವು ಇವೆಲ್ಲ ಗೇಮ್ ಆಡ್ಕೊಂಡಾಗಿದೆ, ನೀವು ಆಡಿ, ನಾನು ಬೇಡ ಅಂತ ಹೇಳ್ದ. ಬಟ್ ಏನೋ ಮಕ್ಕಳ ಜೊತೆ ನೀನು ಬಾರಪ್ಪ, ಇರಲಿ, ನಿನ್ನನ್ನು ಬಿಟ್ಟು ಹೇಗೆ ಆಟ ಆಡೋದಲ್ವಾ ಅಂತ ಹೇಳ್ಬಿಟ್ಟು ಅವನನ್ನು ಕರ್ಕೊಂಡು ಮುಂದ್ಗಡೆ ವೀಡಿಯೋ ಮಾಡೋದಕ್ಕೆ ಕೂರಿಸ್ಬಿಟ್ಟಿದ್ದೀನಿ ನಾನಂತೂ. ಸೊ ವೀಡಿಯೋ ಮಾಡಪ್ಪ ಅಂತ ಹೇಳಿ. ಅದಾದಮೇಲೆ ನಾವು ಬಂದಿರೋದು ಇನ್ನೊಂದು ಗೇಮ್ಗೆ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ 80 ರುಪೀಸ್ ವರ್ತ್ ಅಂತ ಅನ್ನಿಸ್ತು. ಬಟ್ ನನಗಿರೋ ಒಂದು ಭಯ ಏನು ಅಂತಂದರೆ, ಎಲ್ಲಿ ನನ್ನ ತಂಗಿ ಮಗಳು ಭಯ ಪಟ್ಬಿಡ್ತಾಳು ಅಂತ ಹೇಳಿ. ಯಾಕೆಂದರೆ ಅಷ್ಟೊಂದು ಸ್ಪೀಡ್ ಇರುತ್ತೆ ಇದು. ಸೊ ಹಾಗಾಗಿ ನಾನೆಲ್ಲಿ ಇವಳು ಭಯ ಪಡ್ತಾಳೋ ಅಂದ್ಕೊಂಡು ನನಗೆ ಅವಳಿಗೆ ನಾನು ಕೇಳ್ತಾನೆ ಇದೆ, ಇನ್ನು ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆನೇ, ಚಿನ್ನಿ ಏನಾದರೂ ಭಯ ಆಗುತ್ತಾ ಹೇಳು, ಭಯ ಆಗೋದಾದರೆ ಇವಾಗಲೇ ಇಳಿಸ್ಬಿಡ್ತೀನಿ. ಯಾಕೆಂದರೆ ನಾವು ಒಂದು ಟ್ರೈನ್ ಆಡುವಾಗಲೇ ನನ್ನ ಮಗಳ ಕಣ್ಣೆಲ್ಲ ಇದ್ರ ಮೇಲೆ ಇತ್ತು. ದೊಡಮ್ಮ ದೊಡಮ್ಮ ಅದಾಡೋಣ, ಸಿಕ್ಕಾಪಟ್ಟೆ ಸ್ಪೀಡಿದೆ ಅಂತ ಹೇಳ್ತಾ ಇದ್ಲು. ಬಟ್ ಕರ್ಕೊಂಡು ಬಂದಾಗ ನಾನಂತೂ ಅವಳೆಲ್ಲಿ ಭಯ ಪಡ್ತಾಳೋ ಅಂತ ಹೇಳಿ ತುಂಬ ಸರಿ ಅವಳನ್ನ ಕೇಳ್ತಾ ಇದ್ದೆ, ಅಮ್ಮ ಏನಾದರೂ ಹೆದರಿಕೆ ಆಗ್ತಾ ಇದೆಯಾ, ಹೆದರಿಕೆ ಆಗೋ ಹಾಗಿದ್ರೆ ಇವಾಗಲೇ ಹೇಳು, ಸ್ಟಾಪ್ ಮಾಡಿಸ್ಬಿಡೋಣ ಅಂತೆಲ್ಲ ಕೇಳ್ತಾ ಇದ್ದೆ. ಅವಳು ಏನು ಒಂದು ಚೂರು ಕಲ್ಕಿಲ್ಲ ನೋಡಿ. ನಾನೇ ಅವಳಿಗೆ ಹೇಳ್ತಾ ಇದ್ದೆ, ಜಸ್ಟ್ ಫೀಲ್ ಮಾಡೋಕ್ಕಾರು ಕಣ್ಣು ಮುಚ್ಚು ಮಾರಾಯ್ತಿ, ಕಣ್ಣು ಮುಚ್ಚಿದ್ರೆ ಒಂದು ಕಿಕ್ ಕೊಡುತ್ತೆ, ಅಂದರೆ ಹೊಟ್ಟೆ ಎಲ್ಲ ಒಂಥರ ರುಮ್ ಅಂದಾಗಿರುತ್ತೆ. ಸೊ ಅದೇನೋ ಒಂಥರ ಮಜಾ ಕೊಡುತ್ತೆ ನೋಡಿ, ಆಟ ಆಡುವಾಗ ಕಣ್ಣು ಮುಚ್ಚೋದಾಗಿರ್ಬೋದು, ಆ ಥರದ್ದೆಲ್ಲ ನಾನು ಜಾಸ್ತಿ ಫೀಲ್ ಮಾಡ್ತಿರ್ತೀನಿ. ಅವಳಿಗೂ ಕೂಡ ಅದನ್ನೇ ಹೇಳ್ತಾ ಇದ್ದೆ, ಕಣ್ಣು ಮುಚ್ಕೊಂಡು ಕೂರು ಅಂತಂದರೆ ಅವಳು ಕಣ್ಣು ಮುಚ್ಚಿದ್ರು ನನಗೇನೂ ಆಗಲಿಲ್ಲ ದೊಡ್ಡಮ್ಮ ಅಂತ ಅಂದ್ಲು. ಸೊ ಸಿಕ್ಕಾಪಟ್ಟೆ ಮಂಡಿ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವು ಆಡಿದ್ದು ತೊಟ್ಲು. ಇದನ್ನ ಆಡೋದಕ್ಕಂತೂ ಮಕ್ಕಳಿಗೆ ತುಂಬ ಇಷ್ಟ ಆಯಿತು. ಅಷ್ಟೇ ಭಯ ನಮಗಿತ್ತು. ಸೊ ಹಾಗಾಗಿ ನಾವು ಅವ್ರನ್ನ ತೊಟ್ಲಾಡೋದಕ್ಕೆ ಕರ್ಕೊಂಡಿಲ್ಲ. ಕೆಳಗಡೆ ನಿಂತ್ಕೊಂಡು ತುಂಬಾ ರಗಳೆ ಮಾಡ್ತಿದ್ದಾರೆ, ಅಳ್ತಿದ್ದಾರೆ, ಇಲ್ಲ ನಾನು ಅದು ಆಡಬೇಕು, ನಾನು ಆಡಬೇಕು ಅಂತೇಳ್ಬಿಟ್ಟು. ನೋಡಿ ಎಷ್ಟೊಂದು ಹೈಟಲ್ಲಿದೆ ಅಂತ ಹೇಳಿ. ಮಕ್ಕಳೇನಾದರೂ ಬಗ್ ನೋಡೋಕೆ ಹೋಗಿ ಅಥವಾ ಏನಾದರೂ ಕೆಳಗಡೆ ನುಸ್ಬಿಟ್ರೆ ತಲೆಯಲ್ಲಿ ಒಂದು ಓಡಲ್ಲ, ಸಿಕ್ಕಾಪಟ್ಟೆ ಓಡುತ್ತೆ, ಮೈಂಡಲ್ಲಿ 48 ಓಡ್ಬಿಡುತ್ತೆ. ಸೊ ಹಾಗಾಗಿ ನಾವು ಮಕ್ಕಳನ್ನಂತೂ ಇದರಲ್ಲಿ ಆಡಿಸ್ಲಿಲ್ಲ. ಆದರೆ ಕೆಳಗಡೆ ಸಿಕ್ಕಾಪಟ್ಟೆ ಜಗಳ ಅಂತೂ ಸ್ಟಾರ್ಟ್ ಆಗಿತ್ತು. ನೀವಾದರೆ ಆಡಬೇಕು, ನೀವು ಯಾಕೆ ಆಡ್ತೀರಾ, ನೀವು ಆಡಬೇಡಿ, ನೀವು ಕೆಳಗಡೆ ಇಳೀರಿ ಅಂತೇಳ್ಬಿಟ್ಟು ಜಗಳ ಸ್ಟಾರ್ಟ್ ಆಗಿತ್ತು. ಸೊ ಅವರನ್ನು ಹೇಗೋ ಹೇಗೋ ಪುಸ್ಲಾಯಿಸಿ ನಾವು ಈ ಒಂದು ಗೇಮ್ನ ಆಡಿದ್ದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಈ ಗೇಮ್ ಮಾತ್ರ, ಸಿಕ್ಕಾಪಟ್ಟೆ ಸ್ಪೀಡಲ್ಲೂ ಕೂಡ ಹೋಗ್ತಾ ಇತ್ತು. ಮೇಲ್ಗಡೆ ಹೋದಾಗ ಅಪ್ಪಿತಪ್ಪಿ ಕೆಳಗಡೆ ನೋಡಿದರೆ ಸ್ವಲ್ಪ ಭಯ ಆಗತ್ತೆ, ಕೆಳಗಡೆ ನಾವೇನು ನೋಡಲಿಲ್ಲ ಅಂದರೆ ಭಯ ಆಗಲ್ಲ. ಸೊ ನಾನು ಈ ಥರದ್ದೆಲ್ಲ ಆಡ್ತಿರ್ತೀನಿ, ನನಗೇನು ಭಯ ಅಂತ ಅನ್ನಿಸ್ಲಿಲ್ಲ. ಬಟ್ ನನ್ನ ತಂಗಿಗೆ ಸ್ವಲ್ಪ ಭಯ ಜಾಸ್ತಿನೇ ಆಗ್ತಾಯಿತ್ತು. ಅಯ್ಯಯ್ಯಪ್ಪ ಇದೇನಪ್ಪ ಮೇಲ್ಗಡೆ ತೊಗೊಂಡೋಗ್ಬಿಡುತ್ತೆ, ಇದೇನು ಕೆಳಗಡೆ, ಅವಳ ತಲೆಯಲ್ಲಿ ಒಂದು 48 ಓಡ್ತಾ ಇತ್ತು. ಇದೇನಾದರೂ ಲಾಕ್ ಕಳ್ಚ್ಕೊಂಡ್ಬಿಟ್ರೆ, ಮೇಲಿಂದ ನಾವು ಬಿದ್ದುಬಿಟ್ರೆ, ಒಬ್ಬ ಮನುಷ್ಯ ಎಷ್ಟೆಲ್ಲ ಯೋಚನೆ ಮಾಡ್ತಾನಲ್ವ. ಸೊ ನನ್ನ ತಂಗಿನೂ ಕೂಡ ಅಷ್ಟೆಲ್ಲ ಯೋಚನೆ ಮಾಡ್ತಾಯಿದ್ಲು, ಬಿಡೆ ಅಷ್ಟೆಲ್ಲ ಇಲ್ಲದೆ ಇದನ್ನೆಲ್ಲ ರೆಡಿ ಮಾಡ್ತಾರೇನೆ ಅಂತ ಹೇಳಿ ನಾನು ಅವಳಿಗೆ ಕಾಮಿಡಿ ಮಾಡ್ಕೊಳ್ತಾ, ಅವಳಿಗೂ ಕೂಡ ಭಯ ಆಗಬಾರ್ದು ಅಂತ ಅವಳ ಜೊತೆ ಮಾತಾಡ್ಕೊಳ್ತಾ ಮಾತಾಡ್ಕೊಳ್ತಾನೆ ಈ ಗೇಮ್ನ ನಾವು ಕಂಪ್ಲೀಟ್ ಮಾಡಿದ್ದಾಯಿತು. ಇಲ್ಲಿ ಯಾವುದೇ ಗೇಮ್ ಆಡಲಿ, ಸೊ 80 ರುಪೀಸ್ ಇತ್ತು. ಒಂದೇ ಒಂದು ಗೇಮ್ಗೆ 50 ರುಪೀಸ್ ಇತ್ತು. ಅದು ಯಾವ ಗೇಮು ಅಂತ ನಿಮಗೆ ಹೇಳ್ತೀನಿ. ಯಾಕೆಂದರೆ ನಾವು ಈ ಆಟ ಆಡಿ ಸುಮ್ಮನೆ ಹಾಗೆ ಮನೆಗೆ ಹೋದರೆ ನೈಟೆಲ್ಲ ನಿದ್ದೆ ಮಾಡಲ್ಲ, ಅಷ್ಟೊಂದು ಜಗಳ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಅವ್ರಿಗೂ ಕೂಡ ಒಂದು ಗೇಮ್ನ ಆಡಿಸ್ಕೊಂಡು ಕರ್ಕೊಂಡು ಹೋಗಿದ್ದಿತ್ತು. ನಾವು ಬಾಯ್ ಮಾಡಿದ್ರೆ ನನ್ನ ಮಕ್ಕಳು ಬಾಯ್ ಮಾಡೋದಕ್ಕೇ ರೆಡಿ ಇಲ್ಲ. ನೀವು ಯಾಕೆ ಹೋಗ್ಬೇಕಿತ್ತು, ನೀವು ಹೋಗಬಾರ್ದಿತ್ತು ಅನ್ನೋ ಒಂದು ಮೈಂಡಲ್ಲೇ ಇದ್ದಿದ್ದು ಅವರು. ಸೊ ಫೈನಲಿ ಅವ್ರಿಗೆ ಸಮಾಧಾನ ಆಗಲಿ, ಕೊನೆಗೆ ಆ ಜಗಳನಾದರೂ ಸ್ಟಾಪ್ ಆಗಲಿ ಅಂತೇಳ್ಬಿಟ್ಟು ನಾನು, ಅಯ್ಯಪ್ಪ ನನಗೆ ವಾಮಿಟೇ ಬಂದ್ಬಿಡ್ತು, ನಾನು ಮೇಲೆಲ್ಲ ವಾಮಿಟ್ ಮಾಡಿಕೊಂಡೆ ಅಂತ ಹೇಳಿದೆ. ನನ್ನ ಮಕ್ಕಳು ಅದನ್ನೆಲ್ಲ ನಂಬೋರಾ, ಎಲ್ಲ ಸುಳ್ಳು ಹೇಳ್ತೀಯಾ, ನಮ್ಮನ್ನು ಆಡ್ಸೋಕ್ಕಾಗತ್ತೆ ಅಂತ ನೀ ಹಂಗೆ ಹೇಳ್ತೀಯಾ ಅಂದರು. ಫೈನಲಿ ಈ ಒಂದು ಆಟನ ಅವ್ರಿಗೆ ಆಡಿಸಿದ್ದು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದರು. ಹಾಗೆ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಗೇಮಿಂಗೇನೆ 50 ರುಪೀಸ್ ಅಷ್ಟೇ, ಇನ್ನು ಮಿಕ್ಕಿರೋ ಗೇಮ್ಸ್ ಎಲ್ಲ 80 ರುಪೀಸ್ ಇತ್ತು. ಸೊ ಚೆನ್ನಾಗಿತ್ತು. ಸೊ ಮಕ್ಕಳು ಫುಲ್ ಎಂಜಾಯ್ ಮಾಡಿದ್ರಲ್ವ, ಅದು ನಮಗೆ ಖುಷಿ. ಸೊ ನಾವು ಕೂಡ ಎಂಜಾಯ್ ಮಾಡಿದ್ದಾಯಿತು. ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸೊ ನಾಳೆ ನಮ್ಮೂರಲ್ಲಿ ಗ್ರ್ಯಾಂಡಾಗಿ ಫಂಕ್ಷನ್ ಇದೆ. ಸೊ ಏನೆಲ್ಲ ಫಂಕ್ಷನ್ಸ್ ಇದೆ, ನಮ್ಮೂರಿಗೆ ಯಾರೆಲ್ಲ ಗೆಸ್ಟ್ ಬರ್ತಿದ್ದಾರೆ, ಅದೇ ನಾನು ನಿಮಗೆ ನಾಳೆ ವೀಡಿಯೋದಲ್ಲಿ ಹೇಳ್ತೀನಿ. ಪ್ಲೀಸ್ ವೆಯ್ಟ್ ಮಾಡಿ. ತುಂಬ ಒಳ್ಳೊಳ್ಳೆ ಒಂದು ವ್ಯಕ್ತಿಗಳು ಬರ್ತಿದ್ದಾರೆ. ಅಂದರೆ ಒಂದು ಏನು ಹೇಳಬೇಕು, ಸೊ ಆಲ್ರೆಡಿ ಇಂಡಸ್ಟ್ರಿಯಲ್ಲಿ ಅಪ್ಪಳಿಸ್ತಾ ಇರೋ ಅಂಥ ಕೆಲವೊಂದಿಷ್ಟು ವ್ಯಕ್ತಿಗಳು ಬರ್ತಿದ್ದಾರೆ. ಸೊ ಅವ್ರನ್ನ ನಾವು ಹಾರ್ಟ್ಲಿ ನಮ್ಮೂರಿಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಾಳೆ ವ್ಲಾಗಿಗೆ ವೆಯ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for the watching. Love you all. Take care. Bye.